ಡಾಕ್ಟರ್, ನಾವು ಮಾತನಾಡ್ತಾ ಇದ್ವಿ ಅಲ್ಸರ್ ಬಗ್ಗೆ ಮಾತನಾಡ್ತಾ ಇದ್ವಿ. IBS ಅಂದರೆ ಏನು ಡಾಕ್ಟರ್?
ಓಕೆ, IBS ಅಂದರೆ ಇರಿಟಬಲ್ ಬವಲ್ ಸಿಂಡ್ರೋಮ್ ಅಂತ. ಇದು ಕರಳಿಗೆ ಸಂಬಂಧಪಟ್ಟಂಥ ಒಂದು ಕಾಯಿಲೆ. ಇದರಲ್ಲಿ ಏನಾಗ್ತದೆ, ಇನ್ಫ್ಲಮೇಷನ್ ರಿಯಾಕ್ಷನ್ ಆಗಿರುತ್ತೆ ಸ್ಟಮಕ್ ಲೈನಿಂಗ್ಸಲ್ಲಿ ಮತ್ತು ನಮ್ಮ ಇಂಟೆಸ್ಟೈನ್ಸಲ್ಲಿ, ಈ ಕರಳು ಭಾಗದಲ್ಲಿ. ಇದು ಸಾಕಷ್ಟು ಪ್ರಮಾಣದಲ್ಲಿ ಒಳ್ಳೆಯ ಆಹಾರಗಳನ್ನು ತಗೊಳ್ಳದೇ ಇರೋದ್ರಿಂದ, ಜೊತೆಗೆ ಪ್ರತಿ ಬಾರಿ ಹೊರಗಡೆ ಊಟ ಮಾಡೋದ್ರಿಂದ, ಇಲ್ಲ ಕಲುಷಿತ ಆಹಾರದಿಂದ, ಇಲ್ಲ ನೀರಿನಿಂದ ಏನಾಗುತ್ತೆ, ಆ ಇನ್ಫ್ಲಮೇಟರಿ ರಿಯಾಕ್ಷನ್ ಶುರುವಾದ ನಂತರ ದಿನಗಳಲ್ಲಿ ದೇಹದ ಅದರ ಭಾಗದಲ್ಲಿ, ಅಂದರೆ ಈ ಕರುಳಿನ ಬೇರೆ ಭಾಗಗಳು ಸಹ ಇನ್ಫ್ಲಮೇಟರಿ ರಿಯಾಕ್ಷನ್ಸ್ ಆಗುತ್ತೆ. ಇನ್ಫ್ಲಮೇಟರಿ ರಿಯಾಕ್ಷನ್ಸ್ ಅಂದಾಗ ಆ ಭಾಗದಲ್ಲಿ ಅಲ್ಸರ್ ಫಾರ್ಮೇಷನ್ ಆಗಿರ್ಬೋದು, ಇಲ್ಲ ಇರಿಟೇಷನ್ ಆಗಿರ್ಬೋದು, ಇಲ್ಲ ಕೆಂಪಾದಂಥ ಎರೋಷನ್ಸ್ ಆಗಿರ್ಬೋದು. ಈ ರೀತಿಯಾದದ್ದು ಅದು ಲಕ್ಷಣಗಳು ಕಂಡು ಬರುತ್ತೆ ಯಾವಾಗ ನಾವು ಕೊಲೊನೋಸ್ಕೋಪಿ ಮಾಡಿದಾಗ. ಬಟ್ ಸಿಂಪ್ಟಮ್ಸ್ ಮೆಟಾಲಜಿ ತಗೊಂಡಾಗ ಆ ವ್ಯಕ್ತಿಗೆ, ಒಬ್ಬ ವ್ಯಕ್ತಿಗೆ IBS ಇದೆ ಅಂತ ನಾವು ದೃಢಪಡಿಸ್ಕೋಬೇಕಾದ್ರೆ ಆ ಸಿಂಪ್ಟಮೆಟಾಲಜಿಲಿ ಅಂತಾದರೆ ಗುಣಲಕ್ಷಣಗಳು ಈ ರೀತಿ ಇರುತ್ತೆ. ಒಂದು, ಸಾಕಷ್ಟು ಹೊಟ್ಟೆ ನೋವು ಬರೋಂಥದ್ದಾಗಿರ್ಬೋದು, ಆಹಾರ ತಿಂದಿದ ನಂತರ ಇಮಿಡಿಯೇಟಾಗಿ ಮೋಷನ್ಸ್ ಪಾಸ್ ಮಾಡೋಂಥದ್ದಾಗಿರ್ಬೋದು, ಡಯೇರಿಯಾ ಅಂತ ಲೂಸ್ ಮೋಷನ್ಸ್ ಆಗ್ಬೋದು. ಕೆಲವು ಟೈಮ್ ಲೂಸ್ ಮೋಷನ್ಸ್ ಆಗುತ್ತೆ, ಕೆಲವು ಟೈಮ್ ಮಲಬದ್ಧತೆಯೂ ಸಹ ಆಗುತ್ತೆ. ಇದು ಆಲ್ಟರ್ನೇಟ್ ಆಗುತ್ತೆ. ಕೆಲವಾರು ದಿನಗಳು ಕಾನ್ಸ್ಟಿಪೇಷನ್ ಇರುತ್ತೆ, ನಂತರ ಕೆಲವಾರು ದಿನಗಳು ಲೂಸ್ ಮೋಷನ್ಸ್ ಆಗೋಂಥದ್ದಾಗಿರ್ಬೋದು. And urgency, sense of urgency ಅಂದರೆ ಊಟ ತಿಂದಿದ ತಕ್ಷಣವೇ ಮೋಷನ್ಗೆ ಹೋಗ್ಬೇಕಂತ ಆಗೋಂಥದ್ದಾಗಿರ್ಬೋದು. ಆ್ಯಂಡ್ ಕಂಪ್ಲೀಟ್ ಕ್ಲಿಯರಿಂಗ್ ಆಗಿರೋದಿಲ್ಲ, ಅಂದರೆ ಗಟ್ಟಲ್ಲಿ ಕಂಪ್ಲೀಟ್ ಬವೆಲ್ ಎವ್ಯಾಕ್ಯುಯೇಷನ್ಸ್ ಆಗಿರೋದಿಲ್ಲ, ಮೋಷನ್ ಕಂಪ್ಲೀಟಾಗಿ ಎಂಪ್ಟಿ ಆಗಿಲ್ಲದೆ ಇರೋಂಥ ಸೆನ್ಸೇಷನ್, ಪದೇ ಪದೇ ದಿನದಲ್ಲಿ 4-5 ಬಾರಿ ಮೋಷನ್ ಪಾಸ್ ಮಾಡೋಂಥದ್ದಾಗಿರ್ಬೋದು. ಈ ರೀತಿಯಾದ ಸಿಂಪ್ಟಮ್ಸ್. ಆ್ಯಂಡ್ ಹೊಟ್ಟೆ ಕಿವುಷ ಅಂತ ನೋವು ಕಂಡು ಬರೋಂಥದ್ದಾಗಿರ್ಬೋದು, ಹೊಟ್ಟೆ ಭಾಗದಲ್ಲಿ ಸಾಕಷ್ಟು ಪ್ರಮಾಣ ಹೆಚ್ಚಿನ ಪ್ರಮಾಣದಲ್ಲಿ ನೋವು ಕಂಡು ಬರೋಂಥದ್ದಾಗಿರ್ಬೋದು. ಈ ರೀತಿಯಾದ ಗುಣಲಕ್ಷಣಗಳಿದ್ದಾಗ ಅದು IBS ಅಂತ ಅನ್ಸ್ಕೊಳ್ಳುತ್ತೆ. ಇದು ಮತ್ತೆ ಮತ್ತೆ ಮರುಕಳಿಸ್ತಾ ಇದ್ದಾಗ, ಪ್ರತಿ ಬಾರಿ ಪ್ರತಿ ವೀಕಲ್ಲೂ 4-5 ಬಾರಿ ಈ ರೀತಿ ಸಮಸ್ಯೆಗಳು ಕಂಡು ಬಂದಾಗ, ಈ ರೀತಿ ತೊಂದರೆಗಳು ಕಂಡು ಬಂದಾಗ ಅದನ್ನು ನಾವು IBS ಅಂತ ಹೇಳ್ತೇವೆ, ಇರಿಟೇಬಲ್ ಬವಲ್ ಸಿಂಡ್ರೋಮ್ ಅಂತ. ಇದು ಬರೋದಕ್ಕೆ ಪ್ರಮುಖವಾಗಿ ಕಾರಣ ಅಂದರೆ ಕಲುಷಿತ ಆಹಾರ ತಗೊಂಡಂಥದ್ದಾಗಿರ್ಬೋದು, ಇಲ್ಲ B12 ಡಿಫಿಷಿಯನ್ಸಿನೂ ಸಹ ಇದಕ್ಕೆ ಆಗ್ತದೆ. ಜೊತೆಗೆ ನಮ್ಮ ಗಟ್ಟಲ್ಲಿ ಹೆಲ್ದಿ ಬ್ಯಾಕ್ಟೀರಿಯಾಸ್ ಅಂತ ಇರುತ್ತೆ. ಈ ಬ್ಯಾಕ್ಟೀರಿಯಾಗಳು ಎರೋಡ್ ಆದಾಗ ಸಹ IBS symptoms ಬರೋ ಸಾಧ್ಯತೆಗಳು ಹೆಚ್ಚಿರುತ್ತೆ.
ಓಕೆ ಡಾಕ್ಟರ್, ಲಕ್ಷಣಗಳು ಯಾವ ರೀತಿ ಕಾಣಿಸುತ್ತೆ ಅನ್ನೋದ್ರ ಬಗ್ಗೆ?
ಈಗ ಲಕ್ಷಣ ಮೊದಲೇ ತಿಳಿಸ್ಕೊಟ್ಟಂಗೆ IBS ಐದರ್ ಕಾನ್ಸ್ಟಿಪೇಷನ್ ಇರ್ಬೋದು, ಅಂದರೆ ಮಲಬದ್ಧತೆ ಅನ್ನೋದು ಇರ್ಬೋದು, ದಿನದಲ್ಲಿ 4-5 ದಿನಗಳು ಆದರೂ ಸಹ ಮೋಷನ್ ಆಗದೇ ಇರೋಂಥದ್ದಾಗಿರ್ಬೋದು. ಜೊತೆಗೆ ಇಲ್ಲಿ ಪೆರಿಸ್ಟಾಲಿಸಿಸ್ ಮೂವ್ಮೆಂಟ್ ಅಂತ ಹೇಳ್ತೀವಿ, ಅಂದರೆ ಕರಳ ಮೂವ್ಮೆಂಟು ಸ್ಥಗಿತ ಆಗೋಗಿರುತ್ತೆ. ಈ ರೀತಿ ಆದಾಗ ಸಹ ಇದು IBS constipation ಇರೋಂಥ ಸಿಂಪ್ಟಮ್ಸ್ಗಳು ಕಂಡುಬರುತ್ತೆ. ಇನ್ನು ಪೆರಿಸ್ಟಾಲಿಸಿಸ್ ಫ್ರೀಕ್ವೆಂಟಾಗಿ ಆಗ್ತಾ ಇರುತ್ತೆ, ಅಂದರೆ ಕರಳು ಮೂವ್ಮೆಂಟು ಜಾಸ್ತಿ ಆದಂಥ ಪಕ್ಷದಲ್ಲಿ ಸಹ ಡಯೇರಿಯಾ ಆಗಂಥದ್ದು, ಅಂದರೆ ಲೂಸ್ ಮೋಷನ್ ಆಗಂಥದ್ದು ಆಗ್ತದೆ. ಈ ರೀತಿ ಲೂಸ್ ಮೋಷನ್ಸ್ ಆದಾಗ ಸಾಕಷ್ಟು ಆಹಾರಗಳು ನಾರ್ಮಲ್ ಆಗಿರೋಂಥ ಆಹಾರಗಳು ಸಹ ಕರೆಕ್ಟ್ ಪ್ರಮಾಣದಲ್ಲಿ ಡೈಜೆಷನ್ಸ್ ಆಗಿರೋದಿಲ್ಲ. ಅಂದರೆ ಸಾಕಷ್ಟು ಜಠರದಲ್ಲಿ ಸಾಕಷ್ಟು ಕೆಲಸ ಆಗದೇ ಇರೋದ್ರಿಂದ ಮೋಷನ್ಸ್ ಕರೆಕ್ಟಾಗಿ ಫಾರ್ಮ್ ಆಗದೇ ಸಹ ಲೂಸ್ ಮೋಷನ್ ಆಗೋ ಸಾಧ್ಯತೆಗಳಿರುತ್ತೆ. ಹೊಟ್ಟೆ ಕಿವುಚೋ ಅಂಥ ಅನುಭವಗಳಾಗಿರ್ಬೋದು, ಹೊಟ್ಟೆ ನೋವು ಬರೋಂಥದ್ದಾಗಿರ್ಬೋದು, ಆ್ಯಂಡ್ ಟಯರ್ಡ್ನೆಸ್, ಫೆಟಿಗ್ ಸಿಮ್ಟಮ್ಸ್ ಕಂಡುಬರುತ್ತೆ. ಈ ರೀತಿ ಸಿಮ್ಟಮ್ಸ್ಗಳು IBS ಅಲ್ಲಿ ಕಂಡುಬರುತ್ತೆ. ಇನ್ನು IBS ಅಲ್ಲಿ ಯಾವುದ್ರಲ್ಲಿ ಕಾನ್ಸ್ಟಿಪೇಷನ್, ನಾನು ಆಗಲೇ ಹೇಳ್ದಂಗೆ ಮಲಬದ್ಧತೆ ಮತ್ತು ಲೂಸ್ ಮೋಷನ್ ಎರಡು ಆಲ್ಟರ್ನೇಟ್ ಆಗುತ್ತೆ. ಸೊ ಆ IBS ಇರೋಂಥ ಸಿಮ್ಟಮಲ್ಲಿ ಯಾರಲ್ಲಿ ಈ ಲೂಸ್ ಮೋಷನ್ ಅನ್ನೋದು ಜಾಸ್ತಿ ಇರುತ್ತೋ ಅದನ್ನ ನಾವು IBS diarrhoea ಅಂತ ಕನ್ಸಿಡರ್ ಮಾಡ್ಕೋತೇವೆ, ಕ್ಲಾಸಿಫೈ ಮಾಡ್ಕೋತೇವೆ. ಇನ್ನು ಯಾರಲ್ಲಿ ಕಾನ್ಸ್ಟಿಪೇಷನ್ ಮಲಬದ್ಧತೆ ಜಾಸ್ತಿ ಇರುತ್ತೋ ಅದರಲ್ಲಿ IBS constipation ಅಂತ ಕ್ಲಾಸಿಫಿಕೇಷನ್ ಮಾಡ್ಕೋತೀವಿ. ಈ ರೀತಿ ಮಾಡಿಕೊಂಡು ಅದಕ್ಕೆ ಸೂಕ್ತವಾದ ಮೆಡಿಕೇಷನ್ಸ್ ಕೊಡ್ಬೋದು. ಯಾವ ನಾವು ಕ್ಲಾಸಿಫಿಕೇಷನ್ ಏನಕ್ಕೆ ಇಂಪಾರ್ಟೆಂಟ್ ಆಗ್ತದೆ ಅಂದರೆ ಆ ವ್ಯಕ್ತಿಗೆ ಆ ತೊಂದರೆ ಇರೋಂಥ ತಕ್ಕಂಥ ಪ್ರಮಾಣದಲ್ಲಿ ಔಷಧಿನ ಉಪಚಾರ ಮಾಡೋಂಥದ್ದಾಗಿರ್ಬೋದು, ಇಲ್ಲ ಅವ್ರ ಲೈಫ್ ಸ್ಟೈಲ್ ಏನೇನು ಚೇಂಜಸ್ ಮಾಡ್ಕೋಬೇಕು ಅಂತ ಸಜೆಸ್ಟ್ ಮಾಡೋಂಥದ್ದಾಗಿರ್ಬೋದು, ಯಾವ್ಯಾವ ಆಹಾರ ಪದ್ಧತಿಗಳನ್ನು ಅಳವಡಿಸ್ಕೊಬೇಕಾಗತ್ತೆ ಅಂತ ಸಜೆಸ್ಟ್ ಮಾಡೋಂಥದ್ದಾಗಿರ್ಬೋದು. ಈ ರೀತಿ ಮಾಡೋದಕ್ಕೋಸ್ಕರ ಈ ಕ್ಲಾಸಿಫಿಕೇಷನ್ ಅನುಕೂಲ ಆಗುತ್ತೆ. But almost all symptoms IBS ಅಲ್ಲಿ ಬಂದು ಲೈಕ್ ಡಯರಿಯಾ ಮತ್ತು ಕಾನ್ಸ್ಟಿಪೇಷನ್ ಆಲ್ಟ್ರೇಟ್ ಆಗ್ತಿರುತ್ತೆ.
ಓಕೆ ಡಾಕ್ಟರ್, ನಿಮ್ಮ ಕ್ಲಿನಿಕಲ್ಲಿ ಇದಕ್ಕೆ ಯಾವ ರೀತಿಯಾದಂತಹ ಚಿಕಿತ್ಸೆ ಇರುತ್ತೆ ಅನ್ನೋದ್ರ ಬಗ್ಗೆ ತಿಳಿಸಿ.
ಓಕೆ, ಇದು ಪ್ರಮುಖವಾಗಿ ಈ ಥರ ಗ್ಯಾಸ್ಟ್ರಿಕ್ ಇರಿಟೆಂಟ್ ಆಗಿ ಇದು ಕಾಯಿಲೆಗಳು ಮಾರ್ಪಡೋದ್ರಿಂದ IBS symptoms ಗುಣಲಕ್ಷಣಗಳು ಬರೋದ್ರಿಂದ ಆ ಕಾಯಿಲೆ ಕಾರಣವನ್ನು ತಿಳ್ಕೊಂಡು ಅದಕ್ಕೆ ತಕ್ಕಂತೆ ಔಷಧಿನ ಕೊಡ್ತೀವಿ. ಜೊತೆಗೆ ಇಲ್ಲಿ ಈ ರೀತಿ ಇನ್ಫ್ಲಮೇಷನ್ ಫಸ್ಟ್ ಟ್ರಿಗರ್ ಆದಾಗ ಅದು ಲೇಟರ್ ಡೇಸಲ್ಲಿ ಆಟೋ ಇಮ್ಯೂನ್ ಡಿಸಾರ್ಡರ್ ಆಗೋಂಥ ಸಾಧ್ಯತೆಗಳಿರುತ್ತೆ. ಲೈಕ್ CORHNS ಡಿಸೀಸ್ ಸಹ ಇದೇ ರೀತಿ ಮ್ಯಾನಿಫೆಸ್ಟ್ ಆಗುತ್ತೆ. ಇದು ಆಟೋ ಇಮ್ಯೂನ್ ಡಿಸಾರ್ಡರ್ಸ್ ಅಂತ ಅಂದಾಗ ನಮ್ಮ ಇಮ್ಯೂನ್ ಸೆಲ್ಸ್ ಏನು ಪ್ರೊಟೆಕ್ಟಿವ್ ಸೆಲ್ಸ್ ಇರುತ್ತೋ ಅದು ನಮ್ಮ ಜಠರದ ಕೆಲವು ಕಣಗಳನ್ನು ವೈರಿ ಕಣಗಳಾಗಿ ಅಂತ ತಿಳ್ಕೊಂಡು, ಅಂದರೆ ಮಿಸ್ಇಂಟರ್ಪ್ರೆಟ್ ಮಾಡಿ ಅದ್ರ ಮೇಲೆ ಆ್ಯಕ್ಟ್ ಮಾಡೋಕ್ಕೆ ಶುರುವಾಗಿ ನಾವು ತೊಗೊಳ್ಳೋಂಥ ಪ್ರತಿ ಆಹಾರನೂ ಅದು ದೇಹದಿಂದ ಹೊರಗಡೆ ಹಾಕೋಕ್ಕೆ ಪ್ರಯತ್ನ ಪಡಿಸ್ತಾ ಇರುತ್ತೆ. ಈ ರೀತಿ ಆ ಇಮ್ಯೂನ್ ಸೆಲ್ಸ್ನ ನಾರ್ಮಲ್ ಇಮ್ಯುನಿಟಿ ರೆಸ್ಪಾನ್ಸ್ ಮಾಡೋದಕ್ಕೋಸ್ಕರ ನಾವು ಕೂಡ ಪ್ರಿಸ್ಕ್ರೈಬ್ ಮಾಡೋಂಥ ಮೆಡಿಕೇಷನ್ಸ್ ಆ ನಿಟ್ಟಿನಲ್ಲಿ ಕೆಲಸ ಮಾಡುತ್ತೆ. ಸೊ ಯಾವುದೇ ರೀತಿಯಾದ ಆಟೋ ಇಮ್ಯೂನ್ ಡಿಸಾರ್ಡರ್ಸ್ ಇಂದ ಪ್ರೆಸಿಪಿಟೇಟ್ ಆಗೋಂಥದ್ದಾಗಿರ್ಬೋದು, ಇಲ್ಲ ಇನ್ಫ್ಲಮೇಟರಿ ರಿಯಾಕ್ಷನ್ಸ್ ಆಗಿರ್ಬೋದು, ಅದಕ್ಕೆ ಶಮನ ಆಗೋಂಥ ರೀತಿಯಲ್ಲಿ ನಮ್ಮ ಮೆಡಿಸಿನ್ಸ್ ಕೆಲಸ ಮಾಡ್ತಾ ಇರುತ್ತೆ.
ಓಕೆ.